ಸುಧಾಕರ್ BS ಅಂತ. ನಮ್ಮ ಸ್ವಂತ ಊರು ಬಟ್ಲಲ್ಲಿ. ಮೊನ್ನೆ ರೀಸೆಂಟಾಗಿ ಡಬಲ್ ಮರ್ಡರ್ ಆಯಿತು ಬಟ್ಲಹಳ್ಳಿಯಲ್ಲಿ. ಅದ್ರ ಪರವಾಗಿ ಮಾತಾಡ್ತಿರೋದು. ಅದು ಹೆಂಗೆ ನಡೀತಂದರೆ, ಅವರು ರೀಸೆಂಟಾಗಿ ಇಲ್ಲೇ ಪ್ರಿಪ್ಲಾನ್ ಮಾಡಿದ್ದಾರೆ. ಚಿಂತಾಮಣಿಯಲ್ಲಿ ಇದ್ಕೊಂಡು ಅವ್ರ ಫ್ಯಾಮಿಲಿ ಎಲ್ಲ ಪ್ರಿಪ್ಲಾನ್ ಮಾಡಿಕೊಂಡು ಅವ್ರ ಮನೆಗಳಲ್ಲಿ ಎಷ್ಟು ಜನ ಇದ್ದಾರೋ ಅವ್ರನ್ನೆಲ್ಲ ಕಳಿಸ್ಬಿಟ್ಟು ಮುಂದ್ಗಡೆ 5 ಜನ ವೇಸ್ಟವ್ರು ಇದ್ದಾರೆ ಮಕ್ಕಳು, ಅವ್ರ ಮಕ್ಕಳು ಅವ್ರನ್ನ ಮುಂದೆ ಹಾಕ್ಬಿಟ್ಟು ಹಿಂದ್ಗಡೆಯಿಂದ ನಾವು ನೋಡ್ಕೊತೀವಿ, ಏನಾದರೂ ಬರಲಿ ಏನಾದರೂ ಇರಲಿ ನೀವು ಮಾಡ್ತಾಯಿರಿ, ನಾವು ಹಿಂದ್ಗಡೆಯಿಂದ ಸಪೋರ್ಟ್ ಮಾಡ್ತಾಯಿರ್ತೀವಿ, ಸಪೋರ್ಟ್ ಎಲ್ಲ ಬೆನ್ನೆಲುಬಾಗಿ ನಿಂತ್ಕೊತೀವಿ. ರೀಸೆಂಟಾಗಿ ನನ್ನ ಮಗಂದು ಬರ್ತ್ಡೇ ಆಯಿತು, ಮನೆ ಹತ್ರ ಪಟಾಕಿ ಹೊಡೆದ್ವಿ. ಅದಕ್ಕೆ ಕಾರಣವಾಗಿ ಬಂದು ಗಲಾಟೆ ಮಾಡಿದ್ವಿ. ಆ ಗಲಾಟೆ ನಿಲ್ಲಿಸ್ಬಿಟ್ಟು ಅವರಪ್ಪಗೆ ಕಾಲ್ ಮಾಡಿದ್ವಿ, ಬನ್ನಿ ಈ ಥರ ಆಗ್ತಿದೆ, ನಿಮ್ಮ ಮಕ್ಕಳು ಬಂದು ಈ ಥರ ಗಲಾಟೆ ಮಾಡ್ತಿದ್ದಾರೆ.
ಯಾರು ಯಾರು ಗಲಾಟೆ ಮಾಡಿದ್ದು?
ಈಶ್ವರಪ್ಪ ಮಕ್ಕಳು 5 ಜನ ಬಂದು ಗಲಾಟೆ ಮಾಡ್ತಾರೆ. ದೇವರಾಜು, ಸಾಯಿನಾಥ್, ಮಹಿಮರಾಜು, ಜಾನು, ವಂಶಿ, ಅವ್ರ 5 ಜನ ಬಂದು ಮನೆ ಹತ್ರ ಗಲಾಟೆ ಮಾಡಿದ್ರು. ಬೇಡ ಗಲಾಟೆ ಬೇಡ ಅಂತ ಹೋಗ್ಬಿಟ್ಟು ಅವರಪ್ಪನ ಕರೆದೆ. ಅವರಪ್ಪ ಬಂದು ಬನ್ನಿ ಅಂದರೆ ಮನೆ ಹತ್ರ ಬರಲ್ಲ ಮಾತಾಡೋಕ್ಕೆ, ನಾವು ಮಾತಾಡ್ತೀವಿ ಅಂತಾರೆ. ಮತ್ತೆ ಸಾಯಂಕಾಲ ಬಂದು ಹಂಗೆ ಅದೇ ರೀತಿ ಗಲಾಟೆ ಮಾಡ್ತಾರೆ. ಎರಡು ಸತಿ ಬಂದು ಮಾಡಿದ್ರು. ಅವರು ನಮ್ಮ ಮಾವ ಅವರು ಮಲ್ಲೇಶನ್ ಬಂದು ನಿಂತ್ಕೊ ಇವನು ಬಂದು ಹೊಡೆದ್ರು. ಹೊಡೆದ ತಕ್ಷಣ ನಾವು ಹೋಗಿ ಮತ್ತೆ ಹೇಳಿದ್ವಿ, ಅವ್ರು ರಿಯಾಕ್ಟ್ ಆಗಲಿಲ್ಲ. ನಾವು ಹೋಗಿ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ವಿ, ಈ ಥರ ಮಾಡ್ತಿದ್ದಾರೆ, ನಮ್ಗೆ ಟಾರ್ಚರ್ ಕೊಡ್ತಿದ್ದಾರೆ ಅಂತ. ಅದು ಮುಗಿಸ್ಕೊಂಡು ಮನೆಗೆ ಬಂದ್ವಿ, ಕಂಪ್ಲೇಂಟ್ ಕೊಟ್ಟರು, ಮಾತಾಡಿ ಬಂದು ಮನೆಗೆ ಬಂದ್ವಿ. ಒಂದು 10 ಡೇಸ್, ಒಂದು 15 ಡೇಸ್ ಆಯ್ತು ಅಷ್ಟೇ. ತಕ್ಷಣ ಏನು ಮಾಡಿದ್ದಾರೆ, ಇವರು ಹುಡುಗಿರ್ನ ರೇಗಿಸ್ತಿದ್ದಾರೆ, ಅದು ಗೊತ್ತಿಲ್ಲ. ಪ್ರತಾಪಾಗಿ ಇಂಡೈರೆಕ್ಟಾಗಿ ಹೇಳಿದ್ದಾರೆ, ಇವರು ಹೆಣ್ಮಕ್ಳು ನಮ್ಮ ಮನೆಗಳಲ್ಲಿ ಹೆಣ್ಮಕ್ಳು ಜಾಸ್ತಿ ಓದಿಲ್ಲ, ಇವರೇ ಓದ್ತಿರೋ ಸ್ಟಾರ್ಟಿಂಗಲ್ಲಿ. ಇವರ ಆ ವಿಷಯ ಅವ್ರು ಹುಡುಗರು ಹಿಂಗೆ ಮಾಡ್ತಿದ್ರು ಅಂತ ಹೇಳಿದ್ರೆ ಮನೆಯಲ್ಲಿ ಸ್ಕೂಲಿಗೆ ಕಳ್ಸಲ್ಲ ಇವ್ರನ್ನ ಅಂತ ಭಯ ಬಿಟ್ಬಿಟ್ಟು ಇವ್ರು ಯಾರಿಗೂ ಹೇಳ್ದಿರ ಸೈಲೆಂಟ್ ಆಗಿದ್ದಾರೆ. ಮತ್ತೆ ಅವ್ರು ಪ್ರತಾಪಾಗಿ ಜಾಸ್ತಿ ಟಾರ್ಚರ್ ಆಗಿದೆ ಆ ಹುಡುಗಿಗೆ. ಮತ್ತೆ ಪ್ರತಾಪಾಗಿ ಬಂದು ಇವರ ಮಾವಾಗೆ ಹೇಳಿದ್ದಾರೆ, ಅವ್ನು ಬಂದು ಮಾತಾಡಿದ್ದಾನೆ ಈ ಥರ, ಈ ಥರ ಮಾಡ್ತಿದ್ದೀರ ಸರಿ ಇಲ್ಲ, ಕಂಪ್ಲೇಂಟ್ ಕೊಡ್ತೀವಿ, ಇಲ್ಲ ಅಂದರೆ ನಿಮ್ಮ ಮನೆ ಹತ್ರ ಬಂದು ಮಾತಾಡ್ತೀವಿ ಅಂತ ಹೇಳ್ಬಿಟ್ಟು 2 ದಿನ ಆಗಿದೆ. ಆ 2 ದಿನದಲ್ಲಿ ಬಂದು ಗಲಾಟೆ ಮಾಡಿದ್ದಾರೆ. ಅವ್ರು ಮನೆ ಹತ್ರ ಹುಡ್ಕೊಂಡು ಬಂದಿದ್ದಾರೆ ಸಾಯಂಕಾಲ ಎಲ್ಲ ಹುಡ್ಕೊಂಡು ಬಂದು ಸ್ಪಾಟಲ್ಲಿ ಇಬ್ಬರನ್ನ, ನಮ್ಮ ಚಿಕ್ಕಪ್ಪನ ಪ್ರತಾಪನ, ಇನ್ನೊಂದು ಸಾಗರ ನಮ್ಮ ತಮ್ಮ ಅಂತ ಅವ್ರು ಬಂದು ಹಾಕಿದ್ದಾರೆ. ಒಬ್ಬರು ಸ್ಪಾಟಲ್ಲೇ ಬಿದ್ದೋಗಿದ್ದಾರೆ. ಅವ್ರ ಮನೆಗಳ ಹತ್ರ ನೋಡಿದ್ರೆ ಅವ್ರು ಒಬ್ಬರು ಮನೆಗಳಲ್ಲಿಲ್ಲ, ಎಲ್ಲ ಮನೆಗಳು ಬೀಗ ಹಾಕೊಂಡಿದ್ದಾರೆ, ಎಲ್ಲ ಪ್ರೀಪ್ಲಾನ್ ಮಾಡಿದ್ದಾರೆ. ಈ ಥರ ಬಂದು ಈ ಥರ ಮಾಡಿದ್ದಾರೆ. ಎಲ್ಲ ಮನೆ ಹತ್ರ ಬಂದು ಗಂಜಾಯಿ ಹೊಡಿತಾರೆ, ಕುಡಿತಾರೆ. ಅವ್ರು ಒಬ್ಬನು ಕೆಲ್ಸಕ್ಕೆ ಹೋಗಲ್ಲ, ಏನೂ ಮಾಡಲ್ಲ, ಸುಮ್ಮನೆ ಮನೆಗಳ ಹತ್ರ ಬಂದು ಗಲಾಟೆ ಮಾಡೋದು ಯಾವಾಗ ಬಂದರು ಈ ಥರ ಮಾಡ್ತಿದ್ದಾರೆ.
ಈ ಬಗ್ಗೆ
ನಾವು ಹೋಗಿ ಸ್ಟಾರ್ಟಿಂಗಲ್ಲೇ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಇವರು ಕಂಪ್ಲೇಂಟ್ ಬಗ್ಗೆ ಇವ್ರ ತಿಳುವಳಿಕೆ ಏನೂ ಇಲ್ಲ. ಓದಿರೋ ಹುಡುಗರು ಅಲ್ಲಿ ಪ್ರೆಸೆಂಟ್ ನಾವಿಲ್ಲ, ನಾವೆಲ್ಲ ಎಜುಕೇಟೆಡ್, BSc ಎಲ್ಲ ಗ್ರಾಜುಯೇಟ್ ಮಾಡಿದ್ದಾರೆ, ಇಂಜಿನಿಯರಿಂಗು, BSc ಎಲ್ಲ ಮಾಡಿ, ವೆಟರ್ನರಿ ಎಲ್ಲ ಮಾಡಿದ್ದಾರೆ. ನಾವು ಹುಡುಗರು ಯಾರೂ ಊರಲ್ಲಿ ಇರಲಿಲ್ಲ, ನಾವು ಬೆಂಗಳೂರಲ್ಲಿ ಕೆಲಸಕ್ಕೆ ಹೋಗಿದ್ವಿ. ಮನೆ ಹತ್ರ ನಮ್ಮ ಚಿಕ್ಕಪ್ಪ ಇದ್ದಾರೆ, ಅವ್ರಿಗೂ ಅಷ್ಟೊಂದು ತಿಳುವಳಿಕೆ ಇಲ್ಲ ಕಂಪ್ಲೇಂಟ್ ಬಗ್ಗೆ, ಏನು ಹೇಳ್ಬೇಕು, ಏನು ಹೇಳಬೇಕು ಅಂತ. ಅವ್ರು ಬಂದು ನಮ್ಮ ಚಿಕ್ಕಪ್ಪ ಬಂದು ಕಂಪ್ಲೇಂಟ್ ಮನೆ ಹತ್ರ ಬಂದು ಇಷ್ಟು ಜನ ಬಂದು ಗಲಾಟೆ ಮಾಡಿದ್ದಾರೆ ಅಂತ ಹೆಸರು ಹೇಳಿದ್ದಾರೆ ಅಷ್ಟೇ.
ಕಂಪ್ಲೀಟ್ ಎಲ್ಲ ಎಲ್ಲ ಬರ್ಕೊಟ್ಟಿದ್ದು, ಎಲ್ಲ ಹೆಸರೆಲ್ಲ ಹೇಳ್ಕೊಟ್ಟಿದ್ದಾರೆ. ರಿಟರ್ನ್ ಎಲ್ಲ ಎಲ್ಲ ತಗೊಂಡಿದ್ದಾರೆ. ಎಲ್ಲ ಹೆಸರು ಕಡ್ಡಾಯವಾಗಿ 12 ಹೆಸರು ಕೊಟ್ಟಿದ್ದಾರೆ, 10 12 ಬರೆದಿದ್ದಾರೆ. FIR ಹಾಕುವಾಗ ಎರಡು ಮೇಯ್ನ್ ಅವ್ರು ಮಾಡಿಸಿರೋರು ಅವ್ರ ಹೆಸರು ಬಿಟ್ಬಿಟ್ಟಿದ್ದಾರೆ ಪೊಲೀಸವರು.
ಏನವ್ರ ಹೆಸರು?
ಅವ್ರ ಹೆಸರು ಬಾಲು. ಇಲ್ಲಿ FIR ಅಲ್ಲೇ ಇದೆ, ಅವ್ರ ಹಿಂದೆ ಮೆನ್ಷನ್ ಮಾಡಿದ್ದೀವಿ. ಒಬ್ಬರಲ್ಲಿ ಈಶ್ವರಪ್ಪ ಅಂತ ಇಬ್ರು ಮೆನ್ಷನ್ ಮಾಡಿದ್ದು, ಅವ್ರು ಬಿಟ್ಬಿಟ್ಟಿದ್ದಾರೆ. ಈಶ್ವರಪ್ಪ ಒಬ್ಬರು, ಅವರು 5 ಜನ ಮಕ್ಕಳು ಅವರೇ, ಅವ್ರ ತಂದೆ ಅವ್ರು ಮಾಡಿರೋದು, ಅವರೇ ಪ್ಲಾನ್ ಎಲ್ಲ ಮಾಡಿರೋದು. ಮತ್ತೆ ಈ ಬಾಲು, ಶಿವಣ್ಣ ಮಗ ಬಾಲು ಅಂತ, ಅವರೇ ಮೇನ್ ಮಾಡಿಸ್ತಿರೋದೇ ಅವರೇ ಮುಂದೆ ನಿಂತ್ಕೊಂಡು, ಅವ್ರನ್ನೇ ಬಿಟ್ಬಿಟ್ಟಿದ್ದಾರೆ ಪೊಲೀಸಲ್ಲಿ. ರಿಟರ್ನ್ ಅಲ್ಲಿ ಇದೆ, FIR ಅಲ್ಲಿ ಹೆಸರು ಬಂದಿಲ್ಲ. ಇವಾಗ ಏನು ಮಾಡ್ತಾರೆ, 5 ಜನ ಹಿಡಿದಿದ್ದಾರೆ. ಸ್ಟಾರ್ಟಿಂಗಲ್ಲಿ 5 ಜನ ಹುಡುಗರು ಹಿಡಿದಿದ್ದಾರೆ. ಮತ್ತೆ 5 ಜನ ಇವತ್ತಿಗೆ 22 ದಿನ 26 ದಿನ ಆಗ್ತಿದೆ. ಹಾಗೆ ಒಬ್ಬನ್ನು ಹಿಡಿತಿಲ್ಲ, ಏನು ಅವರು ಆಕ್ಷನ್ ತಗೊಂತಿಲ್ಲ. ಏನು ಹೇಳಿದ್ರು ಮಾಡ್ತಿದೀವಿ ಮಾಡ್ತಿದೀವಿ ಅಷ್ಟೇ. ರಿಸಲ್ಟ್ ಏನು ಗೊತ್ತಾಗ್ತಿಲ್ಲ, ಏನು ಬರ್ತಾನೆ ಇಲ್ಲ. ಅವ್ರೇನು ಮಾಡ್ತಿದ್ದಾರೆ, ನಮ್ಗೆ ಥ್ರೆಟನ್ ಮಾಡ್ತಿದ್ದಾರೆ. ಬೇರೆ ನಮ್ಮ ರಿಲೇಟಿವ್ಸ್ಗೆಲ್ಲ ಕಾಲ್ ಮಾಡಿಬಿಟ್ಟು, ಅವ್ರು ನಮ್ಮ ರಿಲೇಟಿವ್ಸ್ ಅಲ್ಲಿದ್ದಾರೆ, ಅವ್ರಿಗೆಲ್ಲ ಕಾಲ್ ಮಾಡಿಬಿಟ್ಟು ನಾವು ಸಿಗಲ್ಲ, ಏನಾದರೂ ಮಾಡಲಿ, ನಾವು ಏನೋ ಅವ್ರು ಮಿಕ್ಕಿರೋ 4-5 ಜನ ಇದ್ದಾರೆ, ಅವ್ರನ್ನ ಏನೋ ಒಂದು ಗತಿ ಮಾಡ್ತೀವಿ, ಮತ್ತೆ ಅವ್ರು ಸ್ಟೇಷನಲ್ಲಿ ಸರೆಂಡರ್ ಆಗ್ತೀವಿ ಅಂತ ಥ್ರೆಟನ್ ಮಾಡ್ತಿದ್ದಾರೆ. ನಾವು ಪೊಲೀಸ್ ಅವ್ರಿಗೆ ಎಷ್ಟು ಹೇಳ್ತಿದ್ರು ಅವ್ರು ನಮಗೆ ಇಸ್ಕೊಂತಿಲ್ಲ. ಅವ್ರು ಬಂದಿರೋದೇ ಮಾಡ್ತಿದ್ದಾರೆ, ಸುಮ್ಮನೆ ಹೇಳ್ತಾರೆ, ಮಾಡ್ತಿದ್ರು ಅಂದರೆ ಮಾಡ್ತಿದಪ್ಪ ಅಷ್ಟೇ, ಪ್ರೋಸೆಸ್ಸೇ ಮುಂದೆ ನಡೀತಿಲ್ಲ. ಇದಕ್ಕೆ ನಮ್ಗೆ ಸ್ವಲ್ಪ ಏನೋ ಕಾನೂನು ಪ್ರಕಾರ ಏನಾದ್ರು ನಮ್ಗೆ ಹೆಲ್ಪ್ ಮಾಡಬೇಕು ಅಂತ ಮಾಡ್ತಿದ್ದೀವಿ. ಹುಡುಗಿರು ಮಾಡ್ತಿರೋದು ಅವ್ರು ಹೇಳ್ತಾರೆ ನೋಡಿ.
ನಾನು ಬಂಡಲಲ್ಲಿ ಓದ್ತಾ ಇದ್ದೀನಿ. ಒಂದು ವರ್ಷದಿಂದ ಅವ್ರ ಬ್ಯಾಚಲ್ಲಿ 5 ಜನನೂ ಜಾಸ್ತಿ ಟಾರ್ಚರ್ ಕೊಡ್ತಾಯಿದ್ರು ನನಗೆ ನೈನ್ತಿನಿಂದ. ಅದೆಲ್ಲ ಏನಂದರೆ ಹಂಗೆ ಮಾತಾಡೋದು, ಕೆಟ್ಟ ಮಾತೆಲ್ಲ. ಒಂದ್ಸಲಿ ಬಾ, ನಾನೆಲ್ಲ ನಿಮ್ಮ ಅಪ್ಪಗೆ ಬೇಕಾದರೆ ಹೇಳ್ತೀನಿ, ಅವರೆಲ್ಲ ನನ್ನ ಮಾತು ಕೇಳ್ತಾರೆ, ಒಂದ್ಸಲಿ ಬಾ, ನಾನೆಲ್ಲ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ, ಹಂಗೂ ಹಿಂಗೆಲ್ಲ ಮಾತಾಡ್ತಾಯಿದ್ವಿ. ನಮಗೂ ಸ್ವಲ್ಪ ಇದು ಬೇರೆಯವ್ರು ಗೆಲ್ಲಬೇಕಂತ ಬೇಜಾರಲ್ಲ ಸರ್. ಹೇಳಿದ್ರೆಗಿನ ಸ್ಕೂಲ್ ಕಳಿಸಲ್ಲ, ಎಜುಕೇಷನ್ ಓದಬೇಕು ಅಂತ ನಮ್ಮ ಮನೆಗಳಲ್ಲಿ ಯಾರೂ ಓದ್ತಾ ಇಲ್ವಲ್ಲ ಹೆಣ್ಮಕ್ಳು, ನಾವು ಹೋಗ್ಬೇಕು, ನಾವು ಹೋದರೆ ಮುಂದಿನವರಾದರೂ ಓದ್ತಾರೆ ಅಂತ ಹೋಗಿತ್ತು. ಅದಿದ್ದರೆ ಎಲ್ಲ ಹಿಂಗೆ ಬಂದು ಮಾತಾಡೋದು, ಹಿಂಗೆ ಬಾ ಹಂಗೆ ಬಾ ಇಲ್ಲಿಗೆ ಬಾ, ಒಂದ್ಸಲ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ ಹಂಗೆ ಅನ್ನೋದು. ನಮ್ಮ ಮಾವ ಗೆಲ್ತೀನಿ ಅಂತಂದರೆ ನಿಮ್ಮ ಮಾವ ಯಾರು ಇಷ್ಟೊತ್ತಲ್ಲಿ ಏನಂದರೆ ಅದು ಮಾತಾಡೋದು. ಮತ್ತು ಅವನೇನು ಬಿಡು, ಅವ್ನು ಬಚ್ಚ, ನಾವು ನೋಡ್ಕೊತೀವಿ, ನೀನು ಬಾ ಒಂದ್ಸಲಿ ಸಾಕು. ಸ್ಕೂಲ್ಗೆ ಹೋಗ್ತಾ ಇದ್ದರೆ ಬ್ಯಾಗನ್ನು ಇಕ್ಕೋದು, ಕೈಯಲ್ಲಂದರೆ ಅಲ್ಲಿ ಹಾಕೋದು. ನಾವು ಸ್ಕೂಲ್ಗೆ ಹೋಗ್ಬೇಕಾದ್ರೂ ಭಯ ಆಗ್ತಾಯಿತ್ತು ಜಾಸ್ತಿ. ಹೋಗ್ಬೇಕಂದ್ರೆ ನಮ್ಮ ಮನೆಯಿಂದ ಹೋಗ್ಬೇಕಂದ್ರೆ ಹಂಗೆ ಸುತ್ತಾಕೊಂಡು ಹೋಗ್ಬೇಕಂದ್ರೆ ಜಾಸ್ತಿ ದೂರ ಆಗ್ತಾಯಿತ್ತು. ಅವ್ರ ಮನೆ ಮುಂದೆನೇ ಹೋಗ್ತಾಯಿತ್ತು. ಅವ್ರ ಮನೆ ಮುಂದೆ ಒಂದು ಸುಂದ ಐತೆ, ಅಲ್ಲಿರೋದು ಹಿಂಗೆ ಬ್ಯಾಗ್ ತಗೊಂಡು ಹಿಂಗೆ ಬಿಡಿಸ್ಕೊಳ್ಳೋದು, ಕೈಯಲ್ಲಂದ್ರೆ ಅಲ್ಲಿ ಹಾಕೋದು. ನಿನಗೆ ಇದೇ ಲಾಸ್ಟ್ ಚಾನ್ಸು, ನಿನ್ಗೆ ಎಷ್ಟು ಸಲ ಹೇಳ್ಬೇಕು, ಒಂದ್ಸಲಿ ಬಾ ಬಾ ಅಂತ ಹಂಗೆ ಹೆಂಗಂದ್ರೆ ಹಂಗೆ ಮಾತಾಡ್ತಾಯಿದ್ರು. ನಮ್ಮ ಮಾವಾಗ ಹೇಳ್ತೀನಿ ಇರು ಅಂತ ಹೇಳಿದ್ರೆ, ನಿಮ್ಮ ಮಾವಾಗ ಹೇಳ್ತೀಯಾ, ಆದರೆ ಹೇಳು, ಆಯ್ತು ಬಿಡು ಹೇಳು ಅಂತ ಹೇಳಿದ್ರು. ಮತ್ತೆ ಇನ್ನೊಂದ್ಸಲ ಶನಿವಾರ ಬಂದು ಬಾ ಬಾ ಒಂದ್ಸಲಿ ನಿಮ್ಮ ಮಾವ ಅವರಲ್ಲಿ ಇನ್ನೇನು ಮಾಡಲ್ಲ ಅಂತ ನಮ್ಮ ಮಾವಾಗ ಹೇಳಿದ್ರೆ ನಮ್ಮ ಮಾವ ಅವ್ರು ವಾರ್ನಿಂಗ್ ಕೊಟ್ಟರು, ಹಿಂಗೆಲ್ಲ ಮಾಡಬೇಡ್ರು, ಅವರು ಹೆಣ್ಮಕ್ಳೆಲ್ಲ ನಿಮ್ಮ ತಂಗಿ ಅಂತವ್ರೆ ಅಲ್ಲ ಅಂತಂದರೆ, ನಮ್ಮ ತಂಗಿ ಅಂತವ್ರಾದರೆ ಏನು ತಂಗಿ ಅಲ್ವಲ್ಲ ಹೇಳಿ ಅನ್ನೋದು ಹಂಗೆ ಮಾಡ್ತಾಯಿದ್ರು. ನಮ್ಮ ಮಾವ ಒಬ್ಬರು ಹಿಂಗೆ ಮಾಡಬೇಡ್ರು ಅಂತ ಹೇಳಿದ್ರೆ, ಆಯ್ತು ಬಿಡು ನಿಮ್ಮ ಮಾವಾಗೆ ಹೇಳ್ತೀಯ ಅಂತ ಹೇಳ್ದು ಮತ್ತೆ ಇನ್ನೊಂದ್ಸಲಿ ಸ್ಕೂಲ್ಗೆ ಹೋಗ್ತಾಯಿದ್ರೆ ಆವಾಗ ಭಯ ಬಿಡಿಸಿದ್ರು. ನನ್ನ ಚಪ್ಪೆಗೂ ಒಂದ್ಸಲ ಹಾಕಿದ್ರು, ಚಪ್ಪಲಿ ತಗೊಂಡು ಹೊಡಿತೀನಿ ಅಂತಂದರೆ ಆಯ್ತು ಹೊಡಿ ನೋಡ್ಕೊಳ್ಳೋಣ, ಮತ್ತೆ ಇಲ್ಲಿಂದ ನೀನು ಪ್ರಾಣದಿಂದ ಹೋದರೆ ನನ್ನ ಹೆಸರೇ ಮೈಮು ಅಲ್ಲ ಅಂತ ಮೈಮು ಹೇಳ್ತಾ ಇದ್ದ. ಚಾಕು ಯಾವಾಗ ಜೋವಲ್ಲೇ ಇಟ್ಕೊತಾ ಇದ್ದ, ಇಷ್ಟುದ್ದದು ಅದನ್ನು ತಗೊಂಡು ಹಿಂಗೆ ಸಹ ಇಟ್ಕೊಂಡು ಹಿಂಗೆ ಮಾಡೋಕೆ ಸಹ ಬಂದಿದ್ದ. ಅಣ್ಣ ಪ್ಲೀಸ್ ಬೇಡ ಅಣ್ಣ, ನನ್ನನ್ನು ಅಮ್ಮ ಇಲ್ಲ ಅಪ್ಪ ನೋಡಿದ್ರೆ ದೂರ ಇದ್ದಾರೆ, ನಾವಿರೋ ಮೂವರೇ ಅಣ್ಣ, ಅಮ್ಮ ನೋಡಿ ಮತ್ತೆ ಇದಾಗೋಗ್ತಾರೆ ಅಂತ ಹೇಳಿದ್ರೆ ಆವಾಗ ಬಿಟ್ಬಿಟ್ರು. ಮತ್ತೆ ಸ್ಕೂಲ್ಗೆ ಹೋಗಿ ಸ್ಕೂಲಲ್ಲಿ ಓದೋಕ್ಕೆ ಆಗ್ತಾ ಇರಲಿಲ್ಲ. ಟೀಚರ್ಸ್ಗೆಲ್ಲ ಅನ್ಕೊಂಡ್ರೆ ಟೀಚರ್ಸೇ ಅವ್ರು ಚೇರ್ ಕೊಟ್ಟು ಕೂರಿಸ್ತಾ ಇದ್ರು. ಟೀಚರ್ಸ್ಗಳು ಏನು ಸರ್ ಹಿಂಗೆ ಮಾಡ್ತಾಯಿದ್ರು, ಪೊಲೀಸ್ಗಾದ್ರೂ ಹೇಳಿ ಸರ್ ಅಂತಂದರೆ ನಾವೇನು ಮಾಡೋಂಗಿದ್ದೀವಮ್ಮ, ಅದು ನಿಮ್ಮ ಕರ್ಮ ಅಂತ ಹೇಳ್ತಾ ಇದ್ರು. ನಾವಿನ್ಯಾಕೆ ಹೇಳೋದು ಅಂತ ನಮ್ಮ ಮಾವ ಹೇಳಿದ್ರೆ ನಮ್ಮ ಮಾವ ವಾರ್ನಿಂಗ್ ಕೊಟ್ಟರು. ಶನಿವಾರ ಬಂದು ಸಾಯಂಕಾಲ ಅವ್ರು ಬಂದು ಹೇಳಿದ್ರು ನಮ್ಗೆ ಸಹ, ಇದು ಲಾಸ್ಟ್ ಚಾನ್ಸ್, ಇದು ಬಾ, ಇಲ್ಲ ಅಂತಂದರೆ ನೋಡ್ಕೊ ಏನಾಗ್ತಾರೆ ಸಾಯಂಕಾಲ ಒಳಗಡೆ, ಇವಾಗ ನೋಡ್ಕೊ ಅಂತ ಹೇಳ್ತಾ ಇದ್ರು. ಅಣ್ಣ ಬೇಡ ಅಣ್ಣ ಪ್ಲೀಸ್ ಅಣ್ಣ ಬೇಡ ಅಣ್ಣ ಅಂತಂದ್ರೆ ಏನು ನೀವು ನನ್ನ ಅಂದ್ರೂ ಇಲ್ಲ, ನಾನು ಎಲ್ಲಿ ಕರ್ಗೋಗಲ್ಲ ಬಿಡು ಅಂತ ಹೇಳ್ದ. ನಾವು ಬರಲ್ಲ ಅಣ್ಣ, ನೀನೇನಾದರೂ ಮಾಡ್ಕೊ ಅಂತ ಹೇಳ್ದೆ. ಆಯ್ತು ಬಿಡು, ಇನ್ನೇನಾದರೂ ಮಾಡ್ಕೋಬೇಕಲ್ಲ, ಆಯ್ತು ಬಿಡು ಅಂತ ನಾನು ನಮ್ಮ ತಾತವ್ರ ಮನೆ ಹತ್ರ ಹೊರ್ಟೋಗ್ದೆ. ಅಮ್ಮನೂ ಅಲ್ಲೇ ಇದ್ರು, ನನ್ನ ಭಯ ಅಲ್ಕೊಂಡು ಹೊರ್ಟೋದೆ. ನನ್ನ ಹಿಂದೆನೇ ಬಂದ್ಬಿಟ್ರು, ನನ್ನ ಹಿಂದೆನೇ ಮಾತಾಡ್ಕೊಂಡು ಮತ್ತು ನಾನು ಅವ್ರು ಬಂದಿದ್ದೇ ನೋಡಿಲ್ಲ ಅಂತವ್ರು ನಿಮ್ಮ ಮಾವ ಎಲ್ಲಿದ್ದಾರೆ ಅಂತ ಹೇಳ್ದು ಬಂದು ನಮ್ಮ ಮಾವ ಬಸ್ ಸ್ಟ್ಯಾಂಡ್ಗೆ ಹೋಗಿದ್ದ. ಆವಾಗಿಂದನೇ ಗಾಡಿಯಲ್ಲಿ ಬಂದ, ಅವರನ್ನ ಮಾತಾಡ್ತಾ ಇದ್ದ. ನಮ್ಮ ಮಾವ ಗಾಡಿಯಿಂದ ಬಂದ ತಕ್ಷಣ ಹಿಂಗೆ ಚುಚ್ಬಿಟ್ರು. ನಮ್ಮ ಮಾವ ಹಿಂಗೆ ಆಟಲ್ಲಿ ಚುಚ್ಚೋ ಥರ ಸ್ಪಾಟಲ್ಲಿ ಹೊಟ್ಟೋದ್ರು. ಇನ್ನು ಮತ್ತೆ ಇಂಥ ಹೆಣ್ಮಕ್ಳಿಗೆ ಯಾರಿಗೂ ಇದಾಗಬಾರ್ದು ಸರ್, ಕಾಸೆಲ್ಲ ಎಷ್ಟಾದರೂ ಕಟ್ಬಿಡ್ತೀವಿ ಬಿಡು, ಕಾಸೆಲ್ಲ ಮಖ ಕಿಸ್ಬಿಟ್ರೆ ಯಾರಾದರೂ 2 ವರ್ಷದಲ್ಲಿ 2 ತಿಂಗಳಲ್ಲಿ ನೋಡ್ಕೊ ಮತ್ತೆ ಆಚೆಗೆ ಬರ್ತೀನಿ ಅಂತ ಏನೇನೋ ಹೇಳೋದು. ನಮಗೆ ಪೊಲೀಸವರೆಲ್ಲ ಗೊತ್ತು ಬಿಡು, ಅವ್ರು ಗೊತ್ತು ಬಿಡು, ಇವ್ರು ಗೊತ್ತು ಬಿಡು ಅಂತ ಹೇಳ್ತಾ ಇದ್ರು. ಮತ್ತು ನನ್ನ ತಂಗಿ ಅಣ್ಣನೂ ಏರ್ಸ್ತಾ ಇದ್ರು, ಹಂಗು ಹಿಂಗು ಅಂತ ಮೈಮು ಅಂತ. ಅವರೆಲ್ಲ ಗ್ರೂಪಲ್ಲಿ ಇದ್ದರು ಸರ್ 5 ಜನನು. ನನ್ನನ್ನು ಜಾಸ್ತಿ ಮಾತಾಡ್ತಾ ಇದ್ದಿದ್ದು ಅವನೇ ಸರ್.
ಅವರು
ಇದು ಯಾರ್ಯಾರ ಗಮನಕ್ಕೆ ತಂದಿದ್ದೀರಾ ನೀವು?
5 ಜನ
ಹೆಸರು ಹೇಳಿ, ಅವ್ರ ಹೆಸರು ಹೇಳಿ.
ಮೈಮರಾಜು, ಜಾನು, ವಂಶಿ, ದೇವರಾಜು, ಸಾಯಿನಾಥ.
ಯಾರ್ಯಾರಿಗೆ ಹೇಳಿದ್ರಿ ಈ ಮಾಹಿತಿ ನೀವು?
ಪ್ರತಾಪ್ ಒಬ್ಬನಿಗೆ ಸರ್ ನಾನು ಹೇಳಿದ್ದು. ಎಲ್ಲರಿಗೂ ಹೇಳಿದ್ರೆ ಎಲ್ಲ ಹೆಣ್ಮಕ್ಳು ಹೇಳೋಕ್ಕಾಗಲ್ಲ ಅಲ್ಲ ಸರ್, ಅದಕ್ಕೆ ಹೇಳಿದ್ರೆ ನೀ ಸ್ಕೂಲ್ ಬಿಡಿಸ್ಬಿಡ್ತಾರೆ, ನಾನು ಓದಬೇಕು ಅಂತ ಆಸೆ ಇತ್ತು. ನಾನು ನಮ್ಮ ಮಾವಾಗ ಮಾತ್ರ ಹೇಳಿದೆ ಸರ್.
ಟೀಚರ್ಸ್ಗೆ ಯಾರು ಹೇಳಿದ್ರಿ ನೀವು?
ಟೀಚರ್ಸ್ಗೆ ಯಡಿಯೂರಪ್ಪ ಸರ್ ಅಂತಿದ್ದೆ ಸರ್, ಆ ಸರ್ಗೆ ಹೇಳಿದೆ, ಹೆಡ್ ಮಾಸ್ಟರ್ ಸರ್ ಅಂತಿದ್ದಾರೆ ಸರ್, ಆ ಸರ್ಗೆ ಹೇಳಿದೆ.
ಸ್ಕೂಲ್ ಎಲ್ಲಿರೋದು ಅದು? ಸ್ಕೂಲ್
ಬಟ್ಲಲ್ಲಿ ಸರ್.
ಸರ್ಕಾರಿ ಶಾಲೆ.
ಪೊಲೀಸರು ಹೇಳಿದ್ರು.
ಪೊಲೀಸವ್ರಿಗೆ ಹೇಳಿದ್ವಿ ಸರ್, ಹೇಳೋಣ ಅನ್ಕೊಂಡ್ರೆ ಇದೆಲ್ಲ ಸ್ವಲ್ಪ ಕೇಸ್.
ಅಲ್ಲ, ನೀವಂತೂ ಪೊಲೀಸವ್ರಿಗೆ ಹೇಳಿಲ್ವಾ ಅಂತ ಯಾಕೆ ಹೇಳ್ಬೇಕು ಅಂತ ಸೈಲೆಂಟ್ ಆಗಿದ್ದೀರಾ?
ಸರ್, ಅವ್ನು ಭಯ ಸರ್. ಆಲ್ರೆಡಿ ಮರ್ಡರ್ ಮಾಡಿಬಿಟ್ಟು ಬಂದಿದ್ದಾರಲ್ಲ ಸರ್.
ಆಲ್ರೆಡಿ ಅವ್ರು ಸರಿ ಸರ್, ಆಲ್ರೆಡಿ ಅವ್ರ ಮೇಲೆ.
ಅಲ್ಲ ಈಗ.
ಚಿಕ್ಕಬಳ್ಳಾಪುರ ಡಿಸ್ಟಿಕ್ಕು. ಇಲ್ಲಿ ಒಂದು 40 ವರ್ಷ 45 ವರ್ಷದಿಂದ ನಾವು ಬಟ್ಟಲೆ ಎಲ್ಲ ಬಟ್ಟೆ ವ್ಯಾಪಾರ ಮಾಡಿಕೊಂಡು ಜೀವಿಸ್ತಾ ಇದ್ದೀವಿ. ಇದಕ್ಕೆ ಇವ್ರು ಕೊಲೆ ಮಾಡಿರೋದಕ್ಕೆ ಕಾರಣ ಏನಂದರೆ, ಮುಖ್ಯమైన ಪಾಯಿಂಟು, ಈ ಥರ ಎಲ್ಲ ಇಷ್ಟೊತ್ತೆಲ್ಲ ಹೇಳಿದ್ರಲ್ಲ, ಅಲ್ಲೆಲ್ಲ ನಿಜ ಒಳ್ಳೆಯದು, ಕರೆಕ್ಟು. ಮೇನ್ ಪಾಯಿಂಟ್ ಏನಂದರೆ, ಒಂದು 7-8 ವರ್ಷದಿಂದ ಅವ್ರಿಗೆ ಬ್ಯಾಡ್ ಹ್ಯಾಬಿಟ್ ಇತ್ತು, ಬಿಸ್ನೆಸ್. ಅದ್ರ ಬಗ್ಗೆ ಅವ್ರ ಇಷ್ಟ, ಅವ್ರ ಪಾಡ್ಕ ಅವ್ರು ಇರಲಿ ಅಂತ ನಾವು ತಲೆ ಕೆಡಿಸ್ಕೊಂಡಿಲ್ಲ, ಯಾರಿಗೂ ಉತ್ತರ ಕೊಟ್ಟಿಲ್ಲ. ಅವರೇನೇ ಆಗಲಿ ಸಂಪಾದನೆ ಮಾಡಲಿ, ಹಂಗೇನ ಇರಲಿ, ಹಾಳಾಗೋಗ್ಲಿ ಅಂತ ನಾವು ಅವ್ರ ಬಗ್ಗೆ ಯೋಚನೆ ಮಾಡಿಲ್ಲ. ಅವ್ರು ಮಾಡೋ ಕೆಲಸ ನಾವು ಯಾರಿಗೂ ಉತ್ತರ ಕೊಟ್ಟಿಲ್ಲ. ಮೇನ್ ಪಾಯಿಂಟ್ ಜಸ್ಟ್ ಇವಾಗ ಒಂದು 2 ತಿಂಗಳ ಮುಂಚೆ ಅದು ಭಾಳ ಸ್ಪ್ರೆಡ್ ಆಗಿದೆ. ಈ ಮಕ್ಕಳಿಗೋಸ್ಕರ ಅದು ಇದು ಮಾತಾಡೋದಕ್ಕೋಸ್ಕರ ಅವರು ಪ್ರತಾಪ್ ಅವ್ರು ಬಂದು, ಇಷ್ಟು ವರ್ಷ ಬಿಟ್ಟಿದ್ದೀವಿ, ನಮ್ಮ ಹುಡುಗಿರ ಮೇಲೆ ನೀವು ಈ ಥರ ಮಾತಾಡ್ತಾ ಇದ್ದೀರಲ್ಲ, ನಿಮ್ಮ ಗುಟ್ಟು ವಿಚಾರ ಎಲ್ಲ ನಾವು ಎಲ್ಲರಿಗೂ ತಿಳಿಸ್ತೀವಿ, ನಾವು ಚಿಕ್ಕಬಳ್ಳಾಪುರ DC ಆಫೀಸ್ಗೆ ಹೋಗ್ತೀವಿ, ಅಲ್ಲೆಲ್ಲ ಉತ್ತರ ಕೊಟ್ಟಿದ್ದೀವಿ, ಇಲ್ಲಿ ಚಿಂತಾಮನಲ್ಲಿ ಬಟ್ಟಲಲ್ಲಿ ಎಲ್ಲ ಕೊಟ್ಟು ನೀವು ಮಾಡೋ ಕೆಲಸ ಎಲ್ಲ ಕೆಲವು ವೀಡಿಯೋಗಳೆಲ್ಲ ನಮ್ಮ ಹತ್ರ ಇದೆ, ಎಲ್ಲರಿಗೂ ಕಳಿಸ್ತೀವಿ, ನಿಮಗೆಲ್ಲ ಜೈಲಿಗೆ ಹಾಕ್ತೀವಿ, ನೀವು ಮತ್ತೆ ಹೊರಗೆ ಬರಬಾರ್ದು, ನೀವು ಅಂಥ ಕೆಲಸ ನಾವು ಮಾಡ್ತೀವಿ ಅಂತ ಅವ್ರು ಸ್ವಲ್ಪ ಪ್ರತಾಪನವರು ಉತ್ತರ ಕೊಟ್ಟವ್ರೆ. ಇದು ಟಾರ್ಚರ್ ಅವ್ರು ಸ್ವಲ್ಪ ಮೈಂಡ್ ಜಾಸ್ತಿ ಅಪ್ಸೆಟ್ ಆಗಿ ಅವರೆಲ್ಲ ಗ್ರೂಪ್ ಎಲ್ಲ ಮಿಕ್ಸ್ ಮಾತಾಡ್ಕೊಂಡಿದ್ದಾರೆ. ಒಂದು 20 ದಿವಸ ಮುಂಚೆ ಇಲ್ಲೇ ಚಿಂತಾಮನಲ್ಲಿ ಗಾಂಧಿನಗರಲ್ಲಿ ಒಂದು ನೈಟ್ 1 ಗಂಟೆ ಟಯದಲ್ಲಿ ಎಲ್ಲ ಮೀಟಿಂಗ್ ಮಾಡಿಕೊಂಡು ಎಲ್ಲ ಡ್ರಿಂಕ್ಸ್ ಆಗಿ ಎಣ್ಣೆ ಮಾಡಿದು, ಇಂಥ ಟಯ ಈ ತಾರೀಕು ಇಂಥ ಡೇಟಲ್ಲಿ ಇಲ್ಲಿ ಗಾಂಧಿನಗರಲ್ಲಿ ಮನೆಗಳಲ್ಲಿ ಯಾರೂ ಇರಬೇಡ, ಬಟ್ಲಲ್ಲಿ ಯಾರೂ ಇಡಬೇಡ, ಡೈರೆಕ್ಟ್ ಆಗಿ 4 ಜನ 5 ಜನ ಹೋಗೋಣ, ಎಷ್ಟು ಜನ ಸಿಕ್ಕರೆ ಅಷ್ಟು ಜನ ಚುಚ್ಚಿಬಿಡೋಣ, ಮತ್ತೆ ಬೇರೆಯವ್ರಿಗೆ ನಮ್ಮ ಜನಗಳಿಗೆ ಏನಾದ್ರು ತೊಂದರೆ ಆದರೆ ನಾವು ಬರ್ತೀವಿ. ಹಿಂದ್ಗಡೆ ಎಲ್ಲ 10 ಗಾಡಿ 11 ಗಾಡಿ 4 ದಾರಿ ಇದ್ದಾವೆ, 4 ದಾರಿಗೆ ಒಂದೊಂದು ದಾರಿಗೆ ಬಂದು 2 ಗಾಡಿ 3 ಗಾಡಿ ಇಟ್ಕೊಂಡು ಪ್ಲಾನ್ ಮಾಡಿ ಮನೆಗಳಲ್ಲಿ ಜನಗಳನ್ನೆಲ್ಲರೂ ಹೊರಗಡೆ ಕಳಿಸಿ ಸ್ಪಾಟಲ್ಲಿ ಬಂದು 5 ನಿಮಿಷ ಒಳಗಡೆ ಕೆಲಸ ಮಾಡ್ಕೊಂಡು ಹೋಗ್ಬಿಟ್ಟಿರ್ತಾರೆ. ಇದಕ್ಕೆ ಮೇನ್ ಪಾಯಿಂಟ್ ಕೆಲಸ ಮಾಡಿದ ಆಗಿರೋ ಕೊಲೆ ಕಾರಣ ಏನಂದರೆ, ಇದು ಸ್ಪ್ರೆಡ್ ಆಗಿರೋಕ್ಕೋಸ್ಕರವೇ ಇದು ಪ್ರಾಬ್ಲಮ್ ಆಗಿದೆ ಸರ್. ಇದಕ್ಕೆ ಹಾಸ್ಪಿಟ್ಲಿಗೆ ಬಂದಿದ್ದಾರೆ, ಇನ್ಸ್ಪೆಕ್ಟರ್ ಸಾಹೇಬರು ಬಂದಾರೆ, ನಾವೇ ಎಲ್ಲ ಅವ್ರ ಹೆಸರುಗಳೆಲ್ಲ ಹೇಳಿದ್ದು ಅವತ್ತು ಬರ್ಕೊಂಡಿದ್ರೆಲ್ಲ, ಅದರಲ್ಲಿ 2-3 ಹೆಸರುಗಳು ತೆಗ್ಸ್ಬಿಟ್ಟಿದ್ದಾರೆ. ಮತ್ತೆ ಈಗ ಚೇಲೂರು ಹೋಗ್ತಾ ಇದ್ದೀವಿ, ಅಲ್ಲಿ ಇನ್ಸ್ಪೆಕ್ಟರ್ ಹತ್ರ, ಬಟ್ಲಲ್ಲಿ ಇನ್ಸ್ಪೆಕ್ಟರ್ ಹತ್ರ ಮಾತಾಡ್ತಾ ಇದ್ದೀವಿ, ಅವರು ಕಲ್ಚರಲ್ ಹತ್ರ. ಇದರಲ್ಲಿ 5 ಜನ ಸ್ಪಾಟ್ಗೆ ಹೋಗವ್ರೆ, ಅವರು ಜೈಲಿಗೆ ಆಗಿದ್ದೀವಿ. ಇವ್ರ ಬಗ್ಗೆ ನಾವೇನು ಹೆಚ್ಚಿನ ವಿಚಾರ ಮಾಡ್ತಾ ಇದ್ದೀವಿ, ತಿರುಗಾಡ್ತಾ ಇದ್ದೀವಿ, ಸಿಗ್ತಾ ಇಲ್ಲ ಅವರು. ಈ ಥರ ಮಾಡಿಬಿಟ್ಟು ಅವ್ರ ಮೇಲೆ ಆಕ್ಷನ್ ತಗೊಂತಾ ಇಲ್ಲ.
ಮೇನ್ ಪಾಯಿಂಟ್ ಜನಗಳೇ ಅವರು. ಅವ್ರಿಗಿರೋ ಆಸ್ತಿ ಕೋಟಿಗಳನ್ನ ಇದು ನಮ್ಗೆ ಬೇಕಾಗಿಲ್ಲ, ಅದು ನಮ್ಗೆ ನ್ಯಾಯ ಬೇಕು. ಚಿಂತಾಮಣಿ ಸರ್ಕಲ್ ಆಗಲಿ, ಬಟ್ಲಲ್ಲಿ ಸರ್ಕಲ್ ಆಗಲಿ, ಎಲ್ಲಾದರೂ ನಾವು 500 ಜನ ನಾವು ಸೇರಿಸ್ತೀವಿ. ಯಾವುದು ಗಾಡಿ, ಆಟೋ, ಬಸ್ಸು, ಲಾರಿ ಯಾವುದು ಹೋಗೋಕೆ ಚಾನ್ಸ್ ಇರಲ್ಲ. ಈಗ ಇದು ಮತ್ತೆ ಇದು ಉತ್ತರ ಕೊಟ್ಟು ಇಲ್ಲಿ ಒಂದು ಕೆಲಸ ಮಾಡಿಬಿಟ್ಟು ಇದು ಮತ್ತೆ ನಾವು ಹೋಗಿ ನಾವು ಕೆಲಸ ಮಾಡೋಣ ಅಂತ ದಯವಿಟ್ಟು ಇಲ್ಲಿಗೆ ಬಂದಿದ್ದೀವಿ. ನಮಗೆ ನ್ಯಾಯ ಸಿಕ್ಕುವಂಗೆ ನೀವು ದಯವಿಟ್ಟು ನಮ್ಗೆ ಸ್ವಲ್ಪ ಸಹಾಯ ಮಾಡಿರಿ. ಮೇನ್ ಪಾಯಿಂಟ್ ಬಂದು ಇದು ಮಾತ್ರ ಬಿಡೋಂಗಿಲ್ಲ. ಮೇನ್ ಜನಗಳನ್ನೇ ಅರೆಸ್ಟ್ ಮಾಡಿಲ್ಲ. ಚಿಕ್ಕ ಮಕ್ಕಳ ವಯಸ್ಸು ಚಿಕ್ಕ 5 ಜನ ಬೇರೆಯವ್ರನ್ನ ಕಳಿಸಿ. ಮೇನ್ ಪಾಯಿಂಟು ಕೊಯಮತ್ತೂರು ಒಂದು ಕೇಸ್ ಇದೆ ಒಬ್ಬರದು, ಮಹೇಶ್ ಅನ್ನೋರು. ಇಲ್ಲಿ ಆಂಧ್ರ, ತಮಿಳ್ನಾಡು, ಮದುರೆ ಆಚೆ ಒಂದು ಕೇಸ್ ಇದೆ ಅವ್ರದ್ದು. ಮತ್ತೆ ಇದು ಬೂದಿಗೇರಿ ಅಂತ 4 ತಿಂಗಳ ಮುಂಚೆ ಅಲ್ಲಿ ಒಂದು ಕೇಸ್ ಇದೆ ಅವ್ರದ್ದು. ಜಾನ್ಬಾಬು ಕರ್ಕೊಂಡೋಗಿ ಅಲ್ಲೆಲ್ಲ ಸ್ಟೇಷನ್ಗೆ ಹಾಕಿ ಅಲ್ಲಿ ಹೊಡೆದ್ಬಿಟ್ರು. ಇದೇ ಬಟ್ಲಾಗ 5-6 ಕೇಸ್ ಇದ್ದಾವೆ ಅವ್ರಿಗೆ. 5-6 ಕೇಸ್ ಅಂದರೆ ಹಾಸ್ಪಿಟಲ್ ಸ್ಟೇಷನ್ಗೆ ಹೋಗೋದು 10 ನಿಮಿಷ, ಏನು ಮಾತು ಮಾಡ್ಕೊಂತಾರೆ ಕೇಸು ಇದೆ. ಸಿಟಿಯಲ್ಲಿ ನಮ್ಗಿದ್ದಾರೆ ಜನಗಳು, ನಮ್ ನೋಡ್ಕೊಂತಾರೆ. ಪೊಲೀಸರೆಲ್ಲ ನಮ್ಗೆ ಹಂಗೆ, ನಾವೊಂದು ಸ್ಟೀಮ್ ಇದ್ದೀವಿ, ನಾವು ಯಾರಿಗೆ ಎದುರ್ಕೊಂಡಲ್ಲ, ಯಾರಿಗೆ ಭಯಪಡಲ್ಲ, ನಾವೇ ರಾಜ್ಯ ನಾವೇ. ಇದು ಬಂದು ಬಂದು ನ್ಯೂಸ್ ಏನಾಯ್ತು ಅಂದರೆ ಅವ್ರು ಸ್ಪ್ರೆಡ್ ಆಗಿರೋದು, ನಾವೊಂದು 10 ಮನೆಗಳಿದ್ದಾವೆ, ಅವರೊಂದು 10 ಮನೆಗಳಿದ್ದಾವೆ. ನಾವನ್ನ ಇರಬೇಕು, ಇಲ್ಲ ಅವರನ್ನ ಇರಬೇಕು. ಇದೆಲ್ಲ ಸ್ಪ್ರೆಡ್ ಮಾಡ್ತಾ ಇದ್ದಾರೆ. ಇವ್ರನ್ನ ಇಲ್ಲಿ ಇರಬಾರ್ದು, ಇವರು ಎಲ್ಲರನ್ನೇ ಕತ್ತರಿಸ್ಬಿಡೋಣ ಅಂತ ಯೋಚನೆ ಮಾಡಿ ಇದು ಶುರು ಮಾಡ್ತಾ ಇದ್ದಾರೆ. ಈಗ ಜೈಲಲ್ಲಿ ಇರೋರು ಕೂಡ ಹೆಣ್ಮಕ್ಳಲ್ಲಿ ಊಟ ಕೊಡೋಕೆ ಹೋದರೆ ಹೊರಗಡೆ ಬಂದ ತಕ್ಷಣ ಸಣ್ಣ ಮಕ್ಕಳು, ಹೆಂಗಸರು, ಗಂಡಸರು ಯಾರು ನೋಡಲ್ಲ, ಎಲ್ಲರನ್ನೇ ಕತ್ತರಿಸ್ತೀವಿ ಅಂತ ಸವಾಲು ಮಾಡ್ತಾ ಇದ್ದಾರೆ. ಇದಕ್ಕೆ ಪೊಲೀಸವರು ಆಕ್ಷನ್ ತಗೋಬೇಕು, ಅವ್ರನ್ನ ಅರೆಸ್ಟ್ ಮಾಡಲೇಬೇಕು ಅಂತ ನಾವಿಲ್ಲಿ ನ್ಯಾಯಕ್ಕೋಸ್ಕರ ಇಲ್ಲಿ ಬಂದಿದ್ದೀವಿ. ಎಲ್ಲರಿಗೂ ನಮಸ್ಕಾರ.